ಹಲೋ ಫ್ರೆಂಡ್ಸ್, ಇಂದಿನ ವಿಡಿಯೋದ ಮೊದಲ ಪ್ರಶ್ನೆ, ಆಧುನಿಕ ಭಾರತದ ಚಾಣಕ್ಯ ಎಂದು ಯಾರನ್ನು ಕರೆಯುತ್ತಾರೆ? Option A Charan Singh, option B Morarji Desai, option C P V Narasimha Rao, option D H D Deve Gowda. ಈ ಪ್ರಶ್ನೆಗೆ ಸರಿಯಾದ ಉತ್ತರ option C P V Narasimha Rao. P V Narasimha Rao ಅವರನ್ನು ಆಧುನಿಕ ಭಾರತದ ಚಾಣಕ್ಯ ಎಂದು ಕರೆಯುತ್ತಾರೆ ಮತ್ತು ಇವರು ದಕ್ಷಿಣ ಭಾರತದಿಂದ ಆಯ್ಕೆಯಾದ ಮೊದಲ ಪ್ರಧಾನಮಂತ್ರಿಯಾಗಿದ್ದಾರೆ. ಎರಡನೆಯ ಪ್ರಶ್ನೆ, ಭಾರತದ ಕ್ಷಿಪಣಿ ಮನುಷ್ಯ ಯಾರು? Option A Abdul Kalam, option B Nehru, option C V V Giri, option D Zakir Hussain. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಬ್ದುಲ್ ಕಲಾಂ. ಅಬ್ದುಲ್ ಕಲಾಂ ಅವರನ್ನು ಭಾರತದ ಕ್ಷಿಪಣಿ ಮನುಷ್ಯ ಎಂದು ಕರೆಯುತ್ತಾರೆ. ಅಬ್ದುಲ್ ಕಲಾಂ ಅವರು ಭಾರತದ ಹನ್ನೊಂದನೆಯ ರಾಷ್ಟ್ರಪತಿಗಳಾಗಿದ್ದರು. ಮೂರನೆಯ ಪ್ರಶ್ನೆ, ಕಲ್ಯಾಣ karnataka ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಸೆಪ್ಟೆಂಬರ್ ಹದಿನೈದು, ಆಪ್ಷನ್ ಬಿ ಸೆಪ್ಟೆಂಬರ್ ಹದಿನೇಳು, ಆಪ್ಷನ್ ಸಿ ಆಗಸ್ಟ್ ಹದಿನೈದು, ಆಪ್ಷನ್ ಡಿ ಜೂನ್ ಇಪ್ಪತ್ನಾಲ್ಕು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೆಪ್ಟೆಂಬರ್ ಹದಿನೇಳು. ಸೆಪ್ಟೆಂಬರ್ ಹದಿನೇಳರಂದು ಕಲ್ಯಾಣ karnataka ದಿನವನ್ನಾಗಿ ಆಚರಿಸಲಾಗುತ್ತದೆ. ನಾಲ್ಕನೆಯ ಪ್ರಶ್ನೆ, ಮೊರಾರ್ಜಿ ದೇಸಾಯಿ ಅವರ ಸಮಾಧಿಯನ್ನು ಏನೆಂದು ಕರೆಯುವರು? Option A Kisan Ghat, option B Veerbhumi, option C Abhay Ghat, option D Vijay Ghat. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಭಯ್ ಘಾಟ್. ಮೊರಾರ್ಜಿ ದೇಸಾಯಿ ಅವರ ಸಮಾಧಿಯನ್ನು ಅಭಯ್ ಘಾಟ್ ಎಂದು ಕರೆಯುವರು. ಮೊರಾರ್ಜಿ ದೇಸಾಯಿ ಅವರು ಮೊಟ್ಟ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಿಯಾಗಿದ್ದಾರೆ. ಐದನೆಯ ಪ್ರಶ್ನೆ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ಏನೆಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ವಕೀಲರ ದಿನ, ಆಪ್ಷನ್ ಬಿ ಮಕ್ಕಳ ದಿನ, ಆಪ್ಷನ್ ಸಿ ಡಾಕ್ಟರ್ಗಳ ದಿನ, ಆಪ್ಷನ್ ಡಿ army ದಿನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಕೀಲರ ದಿನ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ವಕೀಲರ ದಿನ ಎಂದು ಆಚರಿಸಲಾಗುತ್ತದೆ ಮತ್ತು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಇವರು ಭಾರತದ ಮೊದಲ ರಾಷ್ಟ್ರಪತಿಗಳಾಗಿದ್ದರು. ಆರನೆಯ ಪ್ರಶ್ನೆ, karnatakaದಲ್ಲಿ ತೊಗರಿಯ ಜಿಲ್ಲೆ ಎಂದು ಯಾವುದನ್ನು ಕರೆಯುತ್ತಾರೆ? Option A Belagavi, option B Bijapur, option C Ballari, option D Kalaburagi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಲಬುರಗಿ. ಕಲಬುರಗಿಯನ್ನು karnatakaದ ತೊಗರಿಯ ಜಿಲ್ಲೆ ಎಂದು ಕರೆಯುವರು. ಏಳನೆಯ ಪ್ರಶ್ನೆ, karnatakaದ ಹೈಕೋರ್ಟ್ ಯಾವಾಗ ಸ್ಥಾಪನೆಯಾಯಿತು? ಆಪ್ಷನ್ ಎ ಹದಿನೆಂಟುನೂರ ಮೂವತ್ತು, ಆಪ್ಷನ್ ಬಿ ಹದಿನೆಂಟುನೂರ ಮೂವತ್ತೈದು, ಆಪ್ಷನ್ ಸಿ ಹದಿನೆಂಟುನೂರ ಅರವತ್ತು, ಆಪ್ಷನ್ ಡಿ ಹದಿನೆಂಟುನೂರ ಎಂಬತ್ನಾಲ್ಕು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನೆಂಟುನೂರ ಎಂಬತ್ನಾಲ್ಕು. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ karnataka ಹೈಕೋರ್ಟ್ ಸ್ಥಾಪನೆಯಾಯಿತು. ಎಂಟನೆಯ ಪ್ರಶ್ನೆ, ಸಂವಿಧಾನದ ಯಾವ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಮೂವತ್ತೈದನೆಯ ತಿದ್ದುಪಡಿ, ಆಪ್ಷನ್ ಬಿ ನಲವತ್ತೆರಡನೇ, ಆಪ್ಷನ್ ಸಿ ಹದಿನೈದನೇ, ಆಪ್ಷನ್ ಡಿ ಇಪ್ಪತ್ತೊಂದನೇ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ತೆರಡನೆಯ ತಿದ್ದುಪಡಿ. ನಲವತ್ತೆರಡನೆಯ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಎಂದು ಕರೆಯುವರು. ನಂತರ ಒಂಬತ್ತನೆಯ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಪರ್ವತದ ಎತ್ತರವೆಷ್ಟು? ಆಪ್ಷನ್ ಎ ಎಂಟು ಸಾವಿರದ ನಾಲ್ಕುನೂರ ನಲವತ್ತೆಂಟು ಮೀಟರ್, ಆಪ್ಷನ್ ಬಿ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್, ಆಪ್ಷನ್ ಸಿ ಐದು ಸಾವಿರ ಮೀಟರ್, ಆಪ್ಷನ್ ಡಿ ಮೂರು ಸಾವಿರ ಮೀಟರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್. ಮೌಂಟ್ ಎವರೆಸ್ಟ್ ಪರ್ವತದ ಎತ್ತರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಆಗಿದೆ. ನಂತರ ಹತ್ತನೆಯ ಪ್ರಶ್ನೆ, ವಿಧಾನಸೌಧವನ್ನು ನಿರ್ಮಿಸಿದವರು ಯಾರು? Option A S Nijalingappa, option B K Hanumanthaiah, option C B D Jatti, option D Devaraja Urs. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಂತರ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.